ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾವು ಚಿಲ್ಲಿ ಚೀಸ್ ಟೋಸ್ಟ್ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಬ್ರೆಡ್, ಚೀಸ್, ಅಚ್ಚ ಖಾರದ ಪುಡಿ, ಖಾರದ ಚಟ್ನಿ, ಉಪ್ಪು, ತುಪ್ಪ. ಮೊದಲು ನಾವಿಲ್ಲಿ ಒಂದು ಬ್ರೆಡ್ ಸ್ಲೈಸ್ಗೆ ಹಸಿರು ಚಟ್ನಿನ ಹಚ್ಕೊಳ್ಳೋಣ. ಈಗ ಎರಡು ಚೀಸ್ ಸ್ಲೈಸ್ನ ವಿಡಿಯೋದಲ್ಲಿ ತೋರಿಸಿರೋ ಥರ ಇಟ್ಕೊಳ್ಳೋಣ. ಈಗ ಇನ್ನೊಂದು ಬ್ರೆಡ್ ಸ್ಲೈಸ್ ತಗೊಂಡು ಒಂದು ಕಡೆಗೆ ಹಸಿರು ಚಟ್ನಿ ಹಚ್ಚಿ ಪಕ್ಕಕ್ಕಿಟ್ಕೊಳ್ಳೋಣ. ಚಿಟಿಕೆ ಅಷ್ಟು ಅಚ್ಚ ಖಾರದ ಪುಡಿ ಮತ್ತು ಉಪ್ಪನ್ನ ಉದುರಿಸ್ಕೊಳ್ಳೋಣ ಚೀಸ್ ಸ್ಲೈಸ್ ಮೇಲೆ. ಈಗ ಚಟ್ನಿ ಹಚ್ಚಿಟ್ಟಿರೋ ಬ್ರೆಡ್ನ ಚೀಸ್ ಕಡೆ ತಿರುಗಿಸಿ ಹಾಕ್ಕೊಳ್ಳೋಣ. ಈಗ ಒಂದು ಕಡೆ ತುಪ್ಪ ಸವರಿ ಕಾದ ಹೆಂಚ್ ಮೇಲೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಎರಡು ಕಡೆನೂ ಚೆನ್ನಾಗಿ ಟೋಸ್ಟ್ ಮಾಡ್ಕೊಳ್ಳೋಣ. ಎರಡು ಕಡೆನೂ ಚೆನ್ನಾಗಿ ಟೋಸ್ಟ್ ಆದಮೇಲೆ ಮಧ್ಯದಲ್ಲಿ ಹೀಗೆ ಕಟ್ ಮಾಡಿಕೊಂಡು ಸ್ಪೈಸಿ ಚಟ್ನಿ ಮತ್ತು ಕೆಚಪ್ ಜೊತೆ ಎಂಜಾಯ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.